Hi guys, welcome to Mr Ganesh A1 YouTube channel. Guys, ಮೊದಲನೇದಾಗಿ ಧರ್ಮಸ್ಥಳದ ಕೇಸು ನಾನಾ ರೀತಿಯ ಬೆಳವಣಿಗೆಗಳಾಗ್ತಾ ಇದೆ. ಖಂಡಿತವಾಗ್ಲೂ ಧರ್ಮಸ್ಥಳದ ಕೇಸಿಗೆ ನ್ಯಾಯ ಸಿಗುತ್ತಾ ಅನ್ನೋ ಒಂದು ಕ್ವಶನ್ ಉಟ್ಕೊಳ್ತಾ ಇದೆ. ಯಾಕಂತಂದ್ರೆ ಅನಾಮಿಕ ವ್ಯಕ್ತಿ ಏನ್ ಬಂದಿದ್ದಾನೆ, ನಾನು ಸಾಕ್ಷಿ ಹೇಳ್ತೀನಿ ಅಂತ ಮುಂದೆ ಬಂದಿದ್ದಾನೆ, ಆ ವ್ಯಕ್ತಿಗೆ ಪೊಲೀಸರಿಂದ ಪ್ರೊಟೆಕ್ಷನ್ ಇಲ್ಲ. ಮೊದಲನೇದಾಗಿ ಆ ಸಾಕ್ಷಿದಾರನ ಹೇಳಿಕೆಗಳನ್ನ ಸ್ವತಃ ಪೊಲೀಸ್ನವರೇ ಉದ್ದೇಶಪೂರ್ವಕವಾಗಿ ಲೀಕನ್ನ ಮಾಡಿದ್ದಾರೆ. ಸಾಕ್ಷಿದಾರ ಮತ್ತು ವಕೀಲರು ಸೇರಿ ಸ್ಥಳ ಮಹಜರು ಮಾಡಲೆಂದು ಧರ್ಮಸ್ಥಳಕ್ಕೆ ಹೋದಾಗ ಸ್ವತಃ ಈ ಪೊಲೀಸ್ನವರೇ ಅಲ್ಲಿಗೆ ಹೋಗಿಲ್ಲ. ಸಾಕ್ಷಿದಾರನಿಗಿಂತ ಮೊದಲು ಪೊಲೀಸ್ನವ್ರು ಹೋಗ್ಬೇಕಾಯ್ತು. ಬಟ್ ಅದರಲ್ಲಿ ಯಾವುದೇ ರೀತಿ ಪೊಲೀಸ್ನವರು ಸ್ಥಳಕ್ಕೆ ಭೇಟಿನೇ ಕೊಟ್ಟಿಲ್ಲ. ಈ ರೀತಿ ಪೊಲೀಸ್ನವರೇ ಹಿಂಜರಿಕೆಯನ್ನ ಆಗ್ತಾ ಇದ್ದಾರೆ ಈ ಒಂದು ಕೇಸ್ನಲ್ಲಿ. ಅಲ್ಲದೆ ಮಾಧ್ಯಮದವರು ಸಹ ಈ ಒಂದು ಕೇಸ್ನ ಬಗ್ಗೆ ಸುದ್ದಿಯನ್ನ ಮಾಡ್ತಾ ಇಲ್ಲ. ಮಾಧ್ಯಮದವರು ಬೇಡ, ಹೋಗ್ಲಿ ಯೂಟ್ಯೂಬರ್ಸ್ಗಳು ಸುದ್ದಿ ಮಾಡ್ತಾ ಇದ್ದಾರೆ. ಆದರೆ ಯೂಟ್ಯೂಬರ್ಸ್ಗಳು ಸುದ್ದಿ ಮಾಡೋ ಒಂದು ಸಮಯದಲ್ಲಿ ಯೂಟ್ಯೂಬರ್ಸ್ನ ವಿಡಿಯೋಗಳನ್ನ ಯೂಟ್ಯೂಬ್ನಿಂದ ಡಿಲೀಟ್ ಮಾಡಿಸಲಾಗ್ತಾ ಇದೆ. ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಚಾನಲ್ ಅನ್ನೇ ಬ್ಲಾಕ್ ಮಾಡಿಸುವಂತ ಒಂದು ಕೆಲಸಗಳಾಗ್ತಾ ಇದೆ. ಇದನ್ನೆಲ್ಲ ಗಮನಿಸಿದಾಗ ಖಂಡಿತವಾಗ್ಲೂ ಈ ಒಂದು ಕೇಸ್ನಲ್ಲಿ ನ್ಯಾಯ ಸಿಗೋದಿಲ್ಲ ಅಂತಾನೆ ಅನ್ನಿಸ್ತಾ ಇದೆ. ಇನ್ನು ಮುಂದೆ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಈ ಕೇಸ್ನಲ್ಲಿ ಅನ್ನೋಂಥದ್ದು ಗೊತ್ತಿಲ್ಲ. ಯಾಕೆ ಈ ರೀತಿ ಸ್ಥಳ ಮಹಜರನ್ನ ಮಾಡಲು ತಡ ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ ದಕ್ಷಿಣ ಕನ್ನಡದ SP ಕಚೇರಿಯಿಂದ ಒಂದು ಪ್ರಕಟಣೆ ಬಂದಿದೆ. ಆ ಪ್ರಕಟಣೆಯಲ್ಲಿ ಏನಿದೆ ಅಂತ ಓದ್ತೀನಿ, ಕೇಳಿಸ್ಕೊಳ್ಳಿ. ಸಮಾಧಿ ಅಗೆಯುವ ಪ್ರಕ್ರಿಯೆ ಮುಗಿಯುತ್ತಿದ್ದಾಗೆ ಸಾಕ್ಷಿ ದೂರುದಾರನು ತಲೆಮರೆಸಿಕೊಳ್ಳುವ ಸಾಧ್ಯತೆ ಇದೆ ಅಂತೇಳಿ ಸ್ಥಳೀಯ ವ್ಯಕ್ತಿಗಳಿಂದ ಗುಪ್ತ ಮಾಹಿತಿ ದೊರಕಿದೆ. ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸಮಾಧಿ ಅಗೆಯುವಂತ ಒಂದು ಪ್ರಕ್ರಿಯೆ ಮುಗೀತಿದ್ದಾಗೆ ಏನ್ ಬಂದಿದ್ದಾನೆ ಅನಾಮಿಕ ವ್ಯಕ್ತಿ, ಆ ಅನಾಮಿಕ ವ್ಯಕ್ತಿ ಪೊಲೀಸರ ಕೈಗೆ ಸಿಗದೆ ಹೋಗ್ಬೋದು ಅಂತ ಈ ಒಂದು ಇದ್ರಲ್ಲಿ ಹೇಳ್ತಾ ಇದ್ದಾರೆ. ಯಾರು ಆ ಸ್ಥಳೀಯ ವ್ಯಕ್ತಿಗಳು, ಯಾರು ಆ ಗುಪ್ತ ಮಾಹಿತಿಯನ್ನ ಕೊಟ್ಟಂತ ವ್ಯಕ್ತಿಗಳು ಅನ್ನೋದು ಮಾತ್ರ ಗೊತ್ತಿಲ್ಲ. ಪೊಲೀಸ್ನವರು ನಮ್ಗೆ ಹೇಳ್ತಾ ಇರ್ತಾರೆ, ಯಾವುದೇ ರೀತಿಯ ಊಹಾಪೋಹಗಳಿಗೆ ತಲೆ ಕೆಡಿಸ್ಕೊಳ್ಬೇಡಿ, ಯಾವುದೇ ರೀತಿಯ ಊಹಾಪೋಹಗಳನ್ನು ನಂಬೇಡಿ, ಹಾಗೆ ಯಾವುದೇ ರೀತಿಯ ಊಹಾಪೋಹಗಳನ್ನ ನ್ಯೂಸ್ ಮಾಡಬೇಡಿ, ಅಂದ್ರೆ ಮಾಧ್ಯಮಗಳಲ್ಲಿ ತೋರಿಸ್ಬೇಡಿ ಅಂತೇಳಿ ಹೇಳ್ತಾ ಇರ್ತಾರೆ. ಬಟ್ ಆದರೆ ಇಲ್ಲಿ ಪೊಲೀಸ್ನವರೇ ಸ್ವತಃ ಊಹಾಪೋಹಗಳನ್ನ ನಂಬಿಕೊಂಡು ಈ ಒಂದು ಪ್ರಕ್ರಿಯೆಯನ್ನ ತಡ ಮಾಡ್ತಾ ಇದ್ದಾರೆ. ಆ ಒಂದು ಸಾಕ್ಷಿಯ ಮೇಲೆ ಪೊಲೀಸರೇ ಅನುಮಾನವನ್ನ ವ್ಯಕ್ತಪಡಿಸಿ ಈ ರೀತಿ ಮಾತನಾಡ್ತಾ ಇದ್ದಾರೆ. ಗೊತ್ತಿಲ್ಲ ಇದು ಇನ್ನು ಎಷ್ಟು ದಿನ ತಡವಾಗುತ್ತೆ ಈ ಒಂದು ಸ್ಥಳ ಮಹಜರು ಮಾಡುವುದು ಅಂತ. ಇವರ ಪ್ರಕಾರ ಇನ್ನು ತುಂಬಾ ದಿನ ಟೈಮ್ ತೆಗೆದುಕೊಳ್ತದೆ ಅಂತೇಳಿ ಈ SP ಕಚೇರಿಯಿಂದ ಪ್ರಕಟಣೆ ಅಂತೂ ಬಂದಾಗಿದೆ. ನೋಡೋಣ ಇನ್ನು ಎಷ್ಟು ದಿನ ಟೈಮ್ ತಗೊಳುತ್ತೆ ಅಂತ. ಇನ್ನು ಸಾಕ್ಷಿ ರಕ್ಷಣೆಗೆ ಸಂಬಂಧಪಟ್ಟಂತ ನೋಡೋದಾದ್ರೆ, ಅಂದ್ರೆ ಈಗ ಏನ್ ಅನಾಮಿಕ ವ್ಯಕ್ತಿ ಬಂದಿದ್ದಾನೆ ಆತನಿಗೆ ರಕ್ಷಣೆಯನ್ನ ಕೊಡ್ತಾರ, ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ನೋಡೋದಾದ್ರೆ, ಸಾಕ್ಷಿ ರಕ್ಷಣೆಗೆ ಸಂಬಂಧಪಟ್ಟಂತೆ ನಿಯಮ 7ರ ಅಡಿಯಲ್ಲಿ ಸಾಕ್ಷಿದಾರನ ಒಪ್ಪಿಗೆ ಸಹಕಾರ ಇದ್ದಲ್ಲಿ ಮಾತ್ರ ತೆಗೆದುಕೊಳ್ಳಬಹುದಾದ ಹಲವು ಕ್ರಮಗಳಿವೆ. ಈ ಬಗ್ಗೆ 10ನೇ ತಾರೀಕು ಸಾಕ್ಷಿದಾರನ ಪರ ವಕೀಲರಿಗೆ ಇಮೇಲ್ ಮೂಲಕ ತಿಳಿಸಲಾಗಿದೆ. ಆದರೆ ಈವರೆಗೆ ಸಾಕ್ಷಿದಾರನ ಇರುವಿಕೆಯ ಬಗ್ಗೆ ಯಾವುದೇ ಮಾಹಿತಿಯನ್ನ ಪೊಲೀಸರೊಂದಿಗೆ ಹಂಚಿಕೊಂಡಿಲ್ಲ. ಆತ ಎಲ್ಲಿದ್ದಾನೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಅಂತ ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ. ಇದಕ್ಕೆ ಲಾಯರ್ಗಳು ಸಹ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಪೊಲೀಸ್ನವ್ರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಏನಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಲಾಯರ್ ಅನ್ನೋದಾದ್ರೆ, ಅವನ ವಿಚಾರಣೆಯನ್ನ ಪೊಲೀಸರು ನಡೆಸಿದ್ದಾರೆ. ಆತನ ತಾತ್ಕಾಲಿಕ ವಿಳಾಸವನ್ನು ಈಗಾಗಲೇ ಪೊಲೀಸರು ತೆಗೆದುಕೊಂಡಿದ್ದಾರೆ ಅಂತೇಳಿ ವಕೀಲರು ಹೇಳ್ತಾ ಇದ್ದಾರೆ. ಆತ ದೂರನ್ನ ಕೊಡಲು ಹೋದಾಗ ಅವನ ತಾತ್ಕಾಲಿಕ ವಿಳಾಸವನ್ನು ಸಹ ಪೊಲೀಸ್ನವರು ತೆಗೆದುಕೊಂಡಿದ್ದಾರೆ. ಈಗ ವಿಳಾಸ ಗೊತ್ತಿಲ್ಲ ಅಂತಂದ್ರೆ ಏನ್ ಅರ್ಥ ಅಂತೇಳಿ ವಕೀಲರು ಸಹ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕೇಸ್ನಲ್ಲಿ ಯಾವುದೇ ರೀತಿಯ ಕಾರ್ಯಾಂಗ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು ಅಥವಾ ಶಾಸಕಾಂಗ ಆಗಿರ್ಬೋದು, ಯಾವುದು ಸಹ ಕೆಲಸವನ್ನ ಮಾಡ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಇವು ಮೂರು ಕೆಲಸವನ್ನ ಮಾಡ್ತಾ ಇಲ್ಲ, ಸರಿ ದಾರಿಗೆ ಹೋಗ್ತಾ ಇಲ್ಲ ಅಂತಂದಾಗ ಅದನ್ನ ಸರಿ ಮಾಡ್ಬೇಕಾಗಿದ್ದಂತ ಮಾಧ್ಯಮ ನಾಲ್ಕನೇ ಅಂಗವಾಗಿ ಸರಿ ಮಾಡ್ಬೇಕಾಯ್ತು. ಬಟ್ ಆದರೆ ಮಾಧ್ಯಮನೂ ಕೂಡ ಈ ಒಂದು ಕೇಸ್ನ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಆದ್ದರಿಂದ ಈ ಒಂದು ಕೇಸು ದಿಕ್ಕು ತಪ್ಪುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಇನ್ನು ಯೂಟ್ಯೂಬರ್ಸ್ಗಳು ಕೂಡ ಈ ಒಂದು ವಿಷಯಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ, ಸುದ್ದಿಯನ್ನ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ರೀತಿಯ ಯೂಟ್ಯೂಬರ್ಗಳಿಂದ ಪ್ರಯೋಜನವಾಗ್ತಾ ಇಲ್ಲ. ಯಾಕಂತಂದ್ರೆ ಹಲವು ಯೂಟ್ಯೂಬ್ ಚಾನಲ್ಗಳನ್ನೇ ಬ್ಲಾಕ್ ಮಾಡ್ತಾ ಇದ್ದಾರೆ ಮತ್ತು ಇನ್ನೊಂದಷ್ಟು ಯೂಟ್ಯೂಬ್ ಚಾನಲ್ಗಳ ವಿಡಿಯೋಗಳನ್ನ ಡಿಲೀಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾವು ಪ್ರಜಾಪ್ರಭುತ್ವದಲ್ಲಿ ಇದ್ದೀವಾ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾವುದೇ ಒಬ್ಬ ಯೂಟ್ಯೂಬರ್ ಆಗಿರ್ಬೋದು ಮಾತಾಡಿದ್ರೆ ಆತನ ವಿಡಿಯೋ ಡಿಲೀಟ್ ಆಗುತ್ತೆ ಅಥವಾ ಅವನ ಚಾನಲ್ಲೇ ಬ್ಲಾಕ್ ಆಗೋದು ಒಂದು ಸ್ಥಿತಿಗೆ ಬರುತ್ತೆ. ಈಗ ಆಲ್ರೆಡಿ ಸುಮಾರು ಜನದ ವಿಡಿಯೋಗಳು ಸಹ ಡಿಲೀಟ್ ಆಗ್ತಾ ಇದ್ದಾವೆ. ಒಂದು, ನಾವು ಆ ವ್ಯಕ್ತಿಯ ಹೆಸರನ್ನ ಬಳಸೋದಿಲ್ಲ, ಆದರೆ ಏನ್ ಕ್ರಮ ನಡೀತಾ ಇದೆ ಅದನ್ನ ನಾವು ಜನರ ಮುಂದೆ ಇಡೋದಿಕ್ಕೆ ಪ್ರಯತ್ನ ಪಡ್ತೀವಿ. ಆದರೆ ಆ ಒಂದು ಏನ್ ನಡೀತಾ ಇದೆ ಸುದ್ದಿ, ಆ ಸುದ್ದಿನೂ ಸಹ ನಾವು ಜನರ ಮುಂದೆ ಇಡೋಗಿಲ್ಲ ಅಂತಂದ್ರೆ ಯಾವ ವಾಕ್ ಸ್ವಾತಂತ್ರ್ಯ ಇದೆ, ಯಾವ ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದೀವಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡೋಣ ಮುಂದಿನ ಹಂತದಲ್ಲಿ ಯಾವ ರೀತಿ ಹೋಗುತ್ತೆ ಇದು ಅಂತೇಳಿ. ನನಗೇನೋ ಈ ಒಂದು ಕೇಸ್ನಲ್ಲಿ ನ್ಯಾಯ ಸಿಗೋದು ಡೌಟು ಅಂತ ಅನ್ನಿಸ್ತಾ ಇದೆ. ನಿಮ್ಮ ಒಂದು ಅನಿಸಿಕೆ ಏನಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಮತ್ತೆ ವಕೀಲರು ಇನ್ನೊಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ಏನಂತಂದ್ರೆ ಸಾಕ್ಷಿದಾರ ಏನ್ ಹೇಳಿಕೆಯನ್ನ ಕೊಟ್ಟಿದ್ದ, ಹೇಳಿಕೆಯನ್ನ ನೀಡಿದ್ದ, ಆ ಒಂದು ಹೇಳಿಕೆಯನ್ನ ಸ್ವತಃ ಪೊಲೀಸ್ನವರೇ ಉದ್ದೇಶಪೂರ್ವಕವಾಗಿ ಲೀಕ್ ಅನ್ನ ಮಾಡಿದ್ದಾರೆ. ಇದರ ಬಗ್ಗೆ ವಕೀಲರು ಏನ್ ಹೇಳಿದ್ದಾರೆ ಅಂತ ನೋಡ್ಕೊ ಬರೋಣ ಬನ್ನಿ. ವಕೀಲರು ಏನ್ ಪ್ರಶ್ನೆ ಮಾಡ್ತಾ ಇದ್ದಾರೆ ಇಲ್ಲಿ ಅಂತಂದ್ರೆ, ಜುಲೈ 14 ಕಾನ್ಫಿಡೆನ್ಷಿಯಲ್ ಸ್ಟೇಟ್ಮೆಂಟ್ ಅನ್ನು ಸಾಕ್ಷಿದಾರನಿಂದ ಪೊಲೀಸರು ರೆಕಾರ್ಡ್ ಮಾಡಿಕೊಂಡಿದ್ದರು. ಈ ರೆಕಾರ್ಡ್ ಅನ್ನು ಎಲ್ಲೂ ಕೂಡ ಲೀಕ್ ಮಾಡುವ ಆಗಿರಲಿಲ್ಲ. ಆದರೆ ಇಲ್ಲಿ ಸ್ವತಃ ಪೊಲೀಸರೇ ಉದ್ದೇಶಪೂರ್ವಕವಾಗಿ ಲೀಕ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಮಾಹಿತಿ ದೊರಕಿದೆ. ಅಂದ್ರೆ ಇಲ್ಲಿ ವಕೀಲರು ಕೇಳ್ತಾ ಇರೋದು ಕೂಡ ದೂರುದಾರನ ಹೇಳಿಕೆಯನ್ನು ನೀವು ಯಾಕೆ ಲೀಕ್ ಮಾಡಿದ್ರಿ ಅನ್ನೋ ಒಂದು ಪ್ರಶ್ನೆಯನ್ನ ಈಗ ವಕೀಲರು ಕೂಡ ಕೇಳ್ತಾ ಇದ್ದಾರೆ. ನೋಡೋಣ ಇದು ಇನ್ನ ಮುಂದೆ ಯಾವ ಹಂತಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ ಅಂತ. ನನ್ಗನ್ಸಿದ ಪ್ರಕಾರ ಈ ಒಂದು ಕೇಸ್ನಲ್ಲಿ ಪೊಲೀಸರ ಒಂದು ಹಿಂಜರಿಕೆ ಕಾಣಿಸ್ತಾ ಇದೆ. ಇನ್ನು ಏನಾರ ಹೆಚ್ಚಿಗೆ ಮಾತಾಡೋದಿಕ್ಕೆ ಹೋದ್ರೆ ವಿಡಿಯೋ ಅಥವಾ ಚಾನಲ್ಗಳು ಡಿಲೀಟ್ ಆಗುವ ಒಂದು ಸಾಧ್ಯತೆ ಇರುತ್ತೆ. ಆದ್ದರಿಂದ ಹೆಚ್ಚಿಗೆ ಏನು ಮಾತಾಡೋದಿಲ್ಲ. ನೋಡೋಣ ಮುಂದೆ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅಂತೇಳಿ ನಾನು ಮುಂದಿನ ಅಪ್ಡೇಟ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.